ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಅಡ್ಡೂರು ಗ್ರಾಮ ಮಿನಿ ಪಾಕಿಸ್ತಾನವಾದರೆ ಆ ಕ್ಷೇತ್ರದ ಶಾಸಕ ಭರತ್ ಶೆಟ್ಟಿ ಯಾರು? ನವಾಜ್ ಶರೀಫಾ, ಇಮ್ರಾನ್ ಖಾನ, ಮುಷರಫ? ಅಡ್ಡೂರು ಎಂಬ ಮಿನಿ ಪಾಕಿಸ್ತಾನವನ್ನ ಹುಟ್ಟುಹಾಕಿ ಅದಕ್ಕೆ ಶಾಸಕರಾಗಿರುವ ಭರತ್ ಶೆಟ್ಟಿ ಯಾರು? ಜಿನ್ನಾವ ಅಥವಾ ಜಿನ್ನಾನ ಮೊಮ್ಮಗನ ಅಥವಾ ಜಿನ್ನಾರ ಸಂತಾನವ? ಈ ಭರತ್ ಶೆಟ್ಟಿ ಗೂಡ್ಸೆ ಸಂತಾನ ಇರ್ಬೋದು ಅಂತ ನಾವು ಭಾವಿಸ್ಕೊಂಡಿದ್ದೆವು, ಸಾವರ್ಕರ್ ಸಂತಾನ ಇರ್ಬೋದು ಅಂತಾನೂ ಅಂದ್ಕೊಂಡಿದ್ದೆವು. ಆದರೆ ನಾವು ಅಂದ್ಕೊಂಡಿದ್ದು ತಪ್ಪಾಗಿದೆ. ಈಗ ನೋಡಿದ್ರೆ ಈ ಭರತ್ ಶೆಟ್ಟಿ ಜಿನ್ನಾ ಸಂತಾನ ಅಂತ ಇರಬಹುದೇ ಎಂಬ ಸಂಶಯ ಬರ್ತಾ ಇದೆ. ಈ ಭರತ್ ಶೆಟ್ಟಿಗೆ ಪಾಕಿಸ್ತಾನದ ಮೇಲೆ ಅದೇನು ಪ್ರೀತಿನೋ ಗೊತ್ತಿಲ್ಲ. ತನ್ನ ಮತಕ್ಷೇತ್ರದ ಅಡ್ಡೂರನ್ನ ಅವರು ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಅಡ್ಡೂರಿನಲ್ಲಿ ಮಿನಿ ಪಾಕಿಸ್ತಾನ ಇದೆ ಎಂದು ಹೇಳಿದ್ದಾರೆ. ತಮ್ಮ ಮತಕ್ಷೇತ್ರವನ್ನೇ ಅವರು ಪಾಕಿಸ್ತಾನಕ್ಕೆ ಒಪ್ಪಿಸಿಬಿಟ್ಟಿದ್ದಾರೆ. ಭಾರತ ದೇಶದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಅಡ್ಡೂರನ್ನ ಭರತ್ ಶೆಟ್ಟಿ ಪಾಕಿಸ್ತಾನಕ್ಕೆ ಬಿಟ್ಟುಕೊಡೋದಿದ್ರೆ ಈ ಭರತ್ ಶೆಟ್ಟಿಗಿಂತ ದೊಡ್ಡ ದೇಶದ್ರೋಹಿ ಈ ದೇಶದಲ್ಲಿ ಮತ್ತೊಬ್ಬರಿಲ್ಲ. ಭರತ್ ಶೆಟ್ಟಿಯ ಪ್ರಕಾರ ಅಡ್ಡೂರು ಮಿನಿ ಪಾಕಿಸ್ತಾನವಾದ್ರೆ ಆ ಅಡ್ಡೂರಿನಲ್ಲಿ ಭರತ್ ಶೆಟ್ಟಿಗೆ ನೂರಾರು ಮತಗಳನ್ನ ಕೊಟ್ಟ ಮತದಾರರಿದ್ದಾರಲ್ಲ, ಹಾಗಾದ್ರೆ ಅವರು ಯಾರು? ಅವರು ಪಾಕಿಸ್ತಾನಿಗಳ? ಹಫೀಜ್ ಸಯೀದ್ ಬಂದು ಭರತ್ ಶೆಟ್ಟಿಗೆ ಓಟು ಹಾಕಿದ್ನಾ? ಅಜರ್ ಮಸೂದ್ ಬಂದು ಭರತ್ ಶೆಟ್ಟಿಗೆ ಓಟು ಹಾಕಿರೋದಾ? ಏನ್ರಿ ಶಾಸಕರೇ, ತಲೆ ಕೆಟ್ಟವರ ತರ ಮಾತಾಡ್ತಾ ಇದ್ದೀರಲ್ಲ. ಮಾತಾಡೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ನಿಮ್ಮ ತಲೆಯಲ್ಲೇನು ಮೆದುಳು ಇರೋದಾ ಅಥವಾ ಬರೀ ಸಗಣಿ ತುಂಬಿಕೊಂಡಿರೋದಾ? ನಿಮ್ಮನ್ನು ಓಟು ಕೊಟ್ಟು ಶಾಸಕರನ್ನಾಗಿ ಮಾಡಿದಾರಲ್ಲ, ನಾಚಿಕೆ ಆಗ್ಬೇಕು ಭರತ್ ಶೆಟ್ಟಿಗೆ. ಭಾರತದ ಭೂಭಾಗವನ್ನ, ಕರ್ನಾಟಕದ ಒಂದು ಪ್ರದೇಶವನ್ನ, ತುಳುನಾಡಿನ ಒಂದು ಭಾಗವನ್ನ ಈ ತಲೆಕೆಟ್ಟ ಶಾಸಕ ಪಾಕಿಸ್ತಾನ ಅಂತಾರಲ್ಲ, ನಿಜಕ್ಕೂ ಇವರು ಈ ಮಣ್ಣಿಗೆ ದ್ರೋಹ ಮಾಡಿದ್ದಾರೆ. ತುಳುನಾಡಿನ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಹೋಲಿಸಿ ಈ ಮಣ್ಣಿಗೆ ಅಪಮಾನ ಮಾಡಿದ್ದಾರೆ. ಮಂಗಳೂರು ಉತ್ತರ ಕ್ಷೇತ್ರದ ಜನರಿಗೆ ಅಪಮಾನ ಮಾಡಿದ್ದಾರೆ. ಅಡ್ಡೂರಿನ ಸಮಸ್ತ ನಾಗರಿಕರಿಗೆ ಅಪಮಾನ ಮಾಡಿದ್ದಾರೆ. ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಹೇಳುವ ಮೂಲಕ ಭಾರತಕ್ಕೆ ಮತ್ತು ನೂರ ನಲವತ್ತೈದು ಕೋಟಿ ಭಾರತೀಯರಿಗೂ ಭರತ್ ಶೆಟ್ಟಿ ಅವಮಾನ ಮಾಡಿದ್ದಾರೆ. ಈ ದೇಶದ ಸಾರ್ವಭೌಮತೆ ಮತ್ತು ಸಮಗ್ರತೆಗೂ ಧಕ್ಕೆ ತಂದಿದ್ದಾರೆ. ಪುಣ್ಯಭೂಮಿ ತುಳುನಾಡಿನ ಭೂಭಾಗವನ್ನ ಪಾಕಿಸ್ತಾನ ಎಂದು ಹೇಳಿರುವ ಭರತ್ ಶೆಟ್ಟಿಯ ಹೇಳಿಕೆ ನಿಜಕ್ಕೂ ದೇಶದ್ರೋಹದ ಹೇಳಿಕೆಯಾಗಿದೆ. ಪಾಕ್ ಪ್ರೇಮಿಯಾಗಿರುವ ಈ ಭರತ್ ಶೆಟ್ಟಿ ನಮ್ಮ ರಾಜ್ಯದ ಶಾಸಕ ಸಭೆಯಲ್ಲಿರಲು ಯೋಗ್ಯರೇ ಅಲ್ಲ. ಈ ಅಯೋಗ್ಯ ಶಾಸಕನಿಗೆ ಪಾಕಿಸ್ತಾನವೇ ಸೂಕ್ತ ಅನ್ಸುತ್ತೆ. ಅವರು ಅಲ್ಲೇ ಹೋಗಿ ಬಿದ್ದಿರಲು ಲಾಯಕ್ಕು. ಈ ಸಂಘ ಪರಿವಾರದವರು ಹೀಗೆ ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತಿರೋದು ಇದೇ ಮೊದಲೇನಲ್ಲ. ಇಡೀ ದೇಶದಲ್ಲಿ ಇವರಿಗೆ ಇಂತಹ ಮಾತುಗಳನ್ನಾಡುವ ಚಾಳಿ ಇದೆ. ಯಾವ ಭಾಗದಲ್ಲಿ ಮುಸ್ಲಿಮರು ಜಾಸ್ತಿ ಇರ್ತಾರೋ ಅಂತಹ ಪ್ರದೇಶವನ್ನ ಇವರು ಪಾಕಿಸ್ತಾನ ಅಂದು ಬಿಡ್ತಾರೆ. ಕಲ್ಲಡ್ಕ ಭಟ್ರು, ಶಾಸಕ ಬಸನಗೌಡ ಯತ್ನಾಳ್, ಸಂಘಿ ಜಗದೀಶ್ ಕಾರಂತ ಮತ್ತು ಪ್ರಮೋದ್ ಮುತಾಲಿಕ್, ಶಾಸಕ ಭರತ್ ಶೆಟ್ಟಿ, ಹೀಗೆ ಸುಮಾರು ಮಂದಿ ಸಂಘ ಪರಿವಾರಕ್ಕೆ ಸೇರಿದವರು ಭಾರತದ ಯಾವ ಪ್ರದೇಶಗಳಲ್ಲಿ ಮುಸ್ಲಿಮರು ಜಾಸ್ತಿ ಇರ್ತಾರೋ ಆ ಜಾಗವನ್ನ ಪಾಕಿಸ್ತಾನ ಅಂದ್ಬಿಡ್ತಾರೆ. ಕಾಶ್ಮೀರದ ವಿಚಾರದಲ್ಲಿ ನಾವು ಇಷ್ಟೊಂದು ಬಡಿದಾಡ್ತಿರ್ಬೇಕಾದ್ರೆ ಇವರು ದೇಶದ ಬೇರೆ ಬೇರೆ ಪ್ರದೇಶಗಳನ್ನ ಪಾಕಿಸ್ತಾನಕ್ಕೆ ಸೇರಿಸುವ ಕೆಲಸ ಮಾಡ್ತಿರ್ತಾರೆ. ಕೆಲ ವರ್ಷಗಳ ಹಿಂದೆ ಕಲ್ಲಡ್ಕ ಪ್ರಭಾಕರ ಭಟ್ ಹೇಳಿದ್ರು ಉಳ್ಳಾಳ ಪಾಕಿಸ್ತಾನ ಆಗಿದೆ ಅಂತ. ಈಗ ಅವರ ಶಿಷ್ಯ ಭರತ್ ಶೆಟ್ಟಿ ಹೇಳ್ತಾ ಇದ್ದಾರೆ ಅಡ್ಡೂರು ಕೂಡ ಪಾಕಿಸ್ತಾನ ಆಗಿದೆ ಅಂತ. ಅಲ್ಲಿಗೆ ಸಂಘ ಪರಿವಾರದ ಈ ಅಯೋಗ್ಯರಾದ ಗುರು ಶಿಷ್ಯರಿಬ್ಬರು ಸೇರ್ಕೊಂಡು ತುಳುನಾಡಿನ ಎರಡು ಊರನ್ನ ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಕಲ್ಲಡ್ಕ ಭಟ್ರು ಉಳ್ಳಾಳವನ್ನ ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ರೆ ಭರತ್ ಶೆಟ್ಟಿ ಅಡ್ಡೂರನ್ನ ಪಾಕಿಸ್ತಾನಕ್ಕೆ ಒಪ್ಪಿಸ್ಬಿಟ್ಟಿದ್ದಾರೆ. ಉಳ್ಳಾಳ ಮತ್ತು ಅಡ್ಡೂರನ್ನೇ ಇವರು ಪಾಕಿಸ್ತಾನಕ್ಕೆ ಬಿಟ್ಟು ಕೊಡ್ತಾರೆ ಅಂದ್ರೆ ಇಂತಹವರು ಅಧಿಕಾರದಲ್ಲಿದ್ರೆ ಇಡೀ ಭಾರತ ದೇಶವನ್ನೇ ಪಾಕಿಸ್ತಾನಕ್ಕೆ ಬರೆದು ಕೊಡಬಹುದು. ಮುಸ್ಲಿಮರು ಹೆಚ್ಚು ವಾಸ ಮಾಡುವ ಭಾರತದ ಭೂಭಾಗವನ್ನ ಇವರು ಪಾಕಿಸ್ತಾನಕ್ಕೆ ಒಪ್ಪಿಸ್ಬಿಡಬಹುದು ಎಂಬ ಆತಂಕ ನಮ್ಮನ್ನ ಕಾಡ್ತಾ ಇದೆ. ಇವರನ್ನ ಹೀಗೆ ಬಿಟ್ರೆ ಇವರು ಮುಂದಕ್ಕೆ ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಕೊಡ್ಬೋದು, ಶಿವಾಜಿನಗರವನ್ನ ಚಾಮರಾಜಪೇಟೆಯನ್ನು ಕೊಟ್ಟು ಬಿಡ್ಬೋದು. ಹೀಗಾಗಿ ಅಯೋಗ್ಯ ಗುರು ಶಿಷ್ಯರಿಬ್ಬರು ನಮ್ಮ ದೇಶದ ಸಾರ್ವಭೌಮತೆ ಮತ್ತು ಸಮಗ್ರತೆಗೆ ಅಪಾಯಕಾರಿಯಾಗಿದ್ದಾರೆ. ಹೀಗಾಗಿ ಇವರಿಬ್ಬರನ್ನ ನಾವು ದೊಡ್ಡ ದೇಶದ್ರೋಹಿಗಳು ಅಂತಾನೆ ಭಾವಿಸ್ಬೇಕಾಗತ್ತೆ. ಇವರಿಬ್ಬರಿಗೆ ಪಾಕಿಸ್ತಾನದ ಮೇಲೆ ವ್ಯಾಮೋಹ ಇರುವ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಇವರಿಬ್ಬರನ್ನ ಬೇಗನೆ ಪಾಕಿಸ್ತಾನಕ್ಕೆ ಕಳಿಸ್ಕೊಡೋದು ಉತ್ತಮ. ಇವರು ಬಾಯಿ ಬಿಟ್ರೆ ಸಾಕು, ಮುಸಲ್ಮಾನ ಮತ್ತು ಪಾಕಿಸ್ತಾನ ಎಂಬ ಎರಡಕ್ಷರ ಬಿಟ್ರೆ ಅಯೋಗ್ಯರ ಬಾಯಲ್ಲಿ ಇನ್ನೊಂದು ಮಾತು ಬರಲ್ಲ. ಯಾಕೆ ಬರಲ್ಲ ಅಂದ್ರೆ ಇವರು ಶಾಸಕರಾಗಿ ಬೇರೆ ಏನು ಕೆಲಸ ಮಾಡಿಲ್ಲ, ಕ್ಷೇತ್ರದಲ್ಲಿ ಯಾವ ಅಭಿವೃದ್ಧಿ ಕೆಲಸವೂ ಮಾಡಿಲ್ಲ. ಒಂದು ಮಾರ್ಕೆಟ್ ಕಾಮಗಾರಿ ಪೂರ್ತಿಗೊಳಿಸಲು ಕಳೆದ ಆರು ವರ್ಷಗಳಲ್ಲಿ ಈ ಶಾಸಕನ ಕೈಲಿ ಆಗಿಲ್ಲ. ಒಂದು ಶಾಲೆ ಕಟ್ಟಿಸಿಲ್ಲ, ಒಂದು ಆಸ್ಪತ್ರೆ ನಿರ್ಮಿಸಿಲ್ಲ, ಹೇಳಿಕೊಳ್ಳುವಂತಹ ಒಂದು ರೋಡ್ ಮಾಡಿಲ್ಲ. ಜೊತೆಗೆ ಪಕ್ಷದಲ್ಲಿ ಇವರ ಅಸ್ತಿತ್ವಕ್ಕೂ ಧಕ್ಕೆ ಬಂದಿದೆ. ಇವರ ಸೀಟು ಕೂಡ ಅಲ್ಲಾಡ್ತಾ ಇದೆ. ಇದನ್ನೆಲ್ಲ ಪ್ಯಾಚಪ್ ಮಾಡಲು ಅಯೋಗ್ಯ ಶಾಸಕನಿಗಿರೋದು ಎರಡೇ ಅಸ್ತ್ರಗಳು, ಒಂದು ಮುಸಲ್ಮಾನ, ಇನ್ನೊಂದು ಪಾಕಿಸ್ತಾನ. ಬರೀ ಕೋಮು ಭಾವನೆ ಕೆರಳಿಸೋದು ಬಿಟ್ರೆ ಈ ಶಾಸಕನಿಗೆ ಮತ್ತೊಂದು ಕೆಲಸ ಮಾಡಿ ಗೊತ್ತಿಲ್ಲ. ಇವರು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಮುಸಲ್ಮಾನ ಮತ್ತು ಪಾಕಿಸ್ತಾನ ಎಂಬ ಎರಡು ಹೆಸರನ್ನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಭರತ್ ಶೆಟ್ಟಿ ಏನು ಹೇಳಿದ್ದಾರೋ ನಿಜಕ್ಕೂ ಅದು ದೇಶದ್ರೋಹದ ಹೇಳಿಕೆ. ಆ ಹೇಳಿಕೆ ವಿರುದ್ಧ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಸರ್ಕಾರ ಈವರೆಗೆ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಇಲ್ಲಿ ಕಾನೂನು ವ್ಯವಸ್ಥೆ ಹೇಗೆ ತಾರತಮ್ಯದಿಂದ ಕೆಲಸ ಮಾಡುತ್ತೆ ನೋಡಿ. ಎರಡು ವರ್ಷಗಳ ಹಿಂದೆ ನಂಜನಗೂಡು ಬಳಿಯ ದೊಡ್ಡ ಕವಲಂದೆ ಗ್ರಾಮದಲ್ಲಿ ಇಂತಹದ್ದೇ ಹೇಳಿಕೆ ಸಂಬಂಧ ಪೊಲೀಸರು ಇಬ್ಬರು ಮುಸ್ಲಿಂ ಯುವಕರನ್ನ ಬಂಧಿಸಿ ಜೈಲಿಗೆ ಅಟ್ಟಿಸಿದ್ರು. ದೊಡ್ಡ ಕವಲಂದೆ ಗ್ರಾಮವನ್ನ ಮಿನಿ ಪಾಕಿಸ್ತಾನ ಎಂದಿದ್ದ ವಿಡಿಯೋ ವೈರಲ್ ಆಗಿದ್ದರ ಹಿನ್ನೆಲೆಯಲ್ಲಿ ಪೊಲೀಸರು ಆ ಕ್ರಮವನ್ನ ಕೈಗೊಂಡಿದ್ರು. ಆದ್ರೆ ಭರತ್ ಶೆಟ್ಟಿ, ಯತ್ನಾಳ್ ಅಂತಹವರ ಮೇಲೆ ಯಾವುದೇ ಕ್ರಮಗಳು ಆಗೋದಿಲ್ಲ. ಇಲ್ಲಿ ಶಾಸಕ ಶೆಟ್ರಿಗೊಂದು ಕಾನೂನು, ಬಡ ಸಾಬಿಗೆ ಮತ್ತೊಂದು ಕಾನೂನು ತರ ಇದೆ. ಕೊನೆಯಲ್ಲಿ ಭರತ್ ಶೆಟ್ರಿಗೆ ನನ್ನದೊಂದು ಪ್ರಶ್ನೆ ಇದೆ. ಅಡ್ಡೂರು ಮಿನಿ ಪಾಕಿಸ್ತಾನ ಆಗಿದೆ ಅಂತ ಹೇಳ್ತೀರಲ್ಲ ಶಾಸಕರೇ, ನೀವು ಹೇಳಿದ್ದು ನಿಜವೇ ಆಗಿದ್ರೆ ಅಲ್ಲಿ ಪಾಕಿಸ್ತಾನ ನಿರ್ಮಾಣ ಆಗಿದೆ ಅಂದ್ರೆ ಕಳೆದ ಆರು ವರ್ಷಗಳಲ್ಲಿ ನೀವೇನು ಮಾಡ್ತಾ ಇದ್ರಿ? ಕಡಲೆ ಬೀಜ ತಿಂತಾ ಇದ್ರ?
ಇನ್ನು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ನಿಮ್ಮ ಸರ್ಕಾರ ಮತ್ತು ಅದರ ಸೋ ಕಾಲ್ಡ್ ವಿಶ್ವನಾಯಕ ಏನ್ ಮಾಡ್ತಾ ಇದ್ರು? ತೆಂಗಿನಕಾಯಿಯ ಸಿಪ್ಪೆ ಸುಳಿತಾ ಕೂತಿದ್ರ?